N I A ಅಧಿಕಾರಿಗಳಿಂದ ಮೂರು ಹಂತದ ಭದ್ರತೆ. ಎನ್ಐಎ ಕಚೇರಿಯ ಮೂರನೇ ಮಹಡಿಯಲ್ಲಿ ವಿಚಾರಣೆಗೆ ಸಿದ್ಧತೆ ನಡೆದಿದೆ. ವಿಚಾರಣಾ ಕೊಠಡಿಗೆ ಕೇವಲ ಹನ್ನೆರಡು ಅಧಿಕಾರಿಗಳಿಗೆ ಮಾತ್ರ ಪ್ರವೇಶ ಇರುತ್ತೆ. ಪ್ರಾಥಮಿಕ ವಿಚಾರಣೆ ನಂತರ ಉಗ್ರ ರಾಣಾಗೆ ಮೆಡಿಕಲ್ ಚೆಕಪ್ ಆಗುತ್ತೆ. ವೈದ್ಯಕೀಯ ತಪಾಸಣೆಯ ನಂತರ ಎನ್ಐಎ ವಿಶೇಷ ಕೋರ್ಟ್ಗೆ ಈತನನ್ನ ಹಾಜರುಪಡಿಸ್ತಾರೆ. ಪಟಿಯಾಲ ಹೌಸ್ನಲ್ಲಿರುವ ಎನ್ಐಎ ಸ್ಪೆಷಲ್ ಕೋರ್ಟ್ಗೆ ಈತನನ್ನ ಹಾಜರುಪಡಿಸಲಾಗುತ್ತೆ. ಎನ್ಐಎ ಅಧಿಕಾರಿಗಳಿಂದ ಮೂರು ಹಂತದ ಭದ್ರತೆ ಇದೆ. ವಿಚಾರಣಾ ಕೊಠಡಿ ಏನಿದೆ ಅಲ್ಲಿ ಹನ್ನೆರಡು ಅಧಿಕಾರಿಗಳಿಗೆ ಮಾತ್ರ ಪ್ರವೇಶ ಇರುತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಪ್ರಶಾಂತ್ ನಾಥ್ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಈಗ ಇರೋದು ಮುಂದಿನ ಪ್ರೊಸೀಜರ್, ಅದು ವಿಚಾರಣೆ. ಭಾರತಕ್ಕೆ ಕರ್ಕೊಂಡು ಬಂದಿದ್ದಾಗಿದೆ. ಹದಿನೇಳು ವರ್ಷಗಳ ಹಿಂದಿನ ಪ್ರಕರಣದಲ್ಲಿ ಈತ ಆ ಒಂದು ಪ್ರಕರಣಕ್ಕೆ ಯಾವ ರೀತಿ ಚಾಲನೆ ಕೊಟ್ಟ, ಯಾರ್ಯಾರು ಕೈ ಜೋಡಿಸಿದ್ರು, ಏನೇನಾಗಿತ್ತು, ಯಾವ್ಯಾವ ಸ್ಥಳಗಳು ಟಾರ್ಗೆಟ್ ಮಾಡಿದ್ರು ಇವರು, ಇದೆಲ್ಲದರ ಬಗ್ಗೆ ವಿಚಾರಣೆ ನಡಿಬೇಕು. ವಿಚಾರಣೆ ನಡೆಯುವಂತಹ ಪ್ರೊಸೀಜರ್ ಕೂಡ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಸ್ಪೆಷಲ್ ಆದಂತಹ ಕೊಠಡಿ, ಅಲ್ಲಿ ಹನ್ನೆರಡು ಜನ ಅಧಿಕಾರಿಗಳಿಗೆ ಮಾತ್ರ ಪ್ರವೇಶ ಅಂತ. ಸೊ ಹೇಗಿರುತ್ತೆ ಒಬ್ಬ ಉಗ್ರನನ್ನ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಅನುಸರಿಸುವಂತಹ ಕ್ರಮಗಳು?
ಶ್ವೇತಾ ನೋಡಿ, ಒಬ್ಬ ಮೋಸ್ಟ್ ವಾಂಟೆಡ್ ಇಂಟರ್ನ್ಯಾಷನಲ್ ಟೆರರಿಸ್ಟನ್ನು ಭಾರತ ಸರ್ಕಾರ ಕೊನೆಗೂ ಹಸ್ತಾಂತರ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಹೀಗಾಗಿ ಆತನ ವಿಚಾರಣೆ ಭಾರತದ ದೃಷ್ಟಿಯಿಂದ ಬಹಳ ಮಹತ್ವಪೂರ್ಣವಾಗಿರುತ್ತೆ ಮತ್ತು ಕ್ರೂಷಿಯಲ್ ಆಗಿರುತ್ತೆ. ಹೀಗಾಗಿ ಎನ್ I A ಅಧಿಕಾರಿಗಳು ಬಂಧನದ ಪ್ರಕ್ರಿಯೆಯನ್ನ ಏನು ಪಾಲಂ ಏರ್ಪೋರ್ಟ್ನಲ್ಲಿ ನಡೆಸ್ತಿದ್ದಾರೆ. ಅದಾದ ನಂತರ ಯೂಸ್ವಲ್ ಮೆಡಿಕಲ್ ಚೆಕಪ್ ಆಗುತ್ತೆ. ಮೆಡಿಕಲ್ ಚೆಕಪ್ ಆದ ನಂತರ ಆರಂಭಿಕ ವಿಚಾರಣೆಯನ್ನ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯ ಮುಖ್ಯ ಕಚೇರಿ ಏನಿದೆ ಅಲ್ಲಿ ಮೂರನೇ ಮಹಡಿಯಲ್ಲಿ ಈ ಒಂದು ತಹವೂರ್ ರಾಣಾನ ವಿಚಾರಣೆಗಾಗಿ ಎಲ್ಲ ತಯಾರಿ ಮಾಡಿಕೊಳ್ಳಲಾಗಿದೆ ಅಂತಕ್ಕಂಥದ್ದನ್ನ ಎನ್ I A ಮೂಲಗಳು ಹೇಳ್ತಾ ಇವೆ. ಕೇವಲ ಡೆಸಿಗ್ನೇಟೆಡ್ ಅಧಿಕಾರಿಗಳಿಗೆ ಮಾತ್ರ ಪ್ರವೇಶ ಇರುತ್ತೆ. ವಿಡಿಯೋ ಏನೊಂದು ವಿಚಾರಣೆ ನಡೆಯುತ್ತಾ ಅಂತಕ್ಕಂಥದ್ದರ ಬಗ್ಗೆ ಕೂಡ ನಿಶ್ಚಿತವಾಗಿರ್ತಕ್ಕಂಥ ಕುತೂಹಲ ಇದೆ. ಆದರೆ ಇವತ್ತು ಆತನನ್ನ ಪಟಿಯಾಲ ಕೋರ್ಟ್ಗೆ ಹಾಜರುಪಡಿಸಿದ ನಂತರ, ಆತನ ಕಸ್ಟಡಿಯನ್ನು ಪಡೆದುಕೊಂಡ ನಂತರ ರಿಯಲ್ ವಿಚಾರಣೆ ಆರಂಭ ಆಗುತ್ತೆ. ಯಾಕಂದ್ರೆ ತಹವೂರ್ ರಾಣಾ ಕಳೆದ ಐದು ವರ್ಷದಿಂದ ಕಾನೂನು ಮಾರ್ಗಗಳ ಮೂಲಕವಾಗಿ ಯು ಎಸ್ ಕೋರ್ಟ್ನಲ್ಲಿ ಪಿಟಿಷನ್ ಮೇಲೆ ಪಿಟಿಷನ್ಗಳನ್ನು ಹಾಕಿ, ಕೊನೆಗೆ ಯು ಎಸ್ ಸುಪ್ರೀಂ ಕೋರ್ಟ್ ಜಸ್ಟಿಸಸ್ಗೂ ಕೂಡ ಒಂದು ಪಿಟಿಷನ್ ಅನ್ನು ಹಾಕಿ, ನನಗೆ ಪಾರ್ಕಿನ್ಸನ್ ಕಾಯಿಲೆ ಇದೆ, ನನಗೆ ಆ ಕಾರಣದಿಂದ ಹಸ್ತಾಂತರ ಮಾಡಬಾರ್ದು. ಅಷ್ಟೇ ಅಲ್ಲ, ಆತ ಒಂದು ಮಾತನ್ನ ಹೇಳಿದ್ದ, ಡೇವಿಡ್ ಕೋಲ್ಮನ್ ಹೆಡ್ಲಿ ಲಷ್ಕರ್ ಎ ತೊಯ್ಬಾಗೆ ಕೆಲಸ ಮಾಡ್ತಾನೆ ಅಂತಕ್ಕಂಥದ್ದು ನನ್ಗೆ ಗೊತ್ತಿರಲಿಲ್ಲ, ಆತ I S I ಕಾರಣದಿಂದ ಆತ ಭಾರತಕ್ಕೆ ಹೋಗ್ತಿದ್ದಾನೆ, ಬೇಹುಗಾರಿಕೆ ಮಾಡ್ಲು ಅಂತಕ್ಕಂಥದ್ದು ನಾನು ತಿಳ್ಕೊಂಡಿದ್ದೆ ಅಂತಕ್ಕಂಥದ್ದು. ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಸಂಗತಿ. ಹೀಗಾಗಿ ವಿಚಾರಣೆ ವೇಳೆ ಯಾವೆಲ್ಲ ಮಾಹಿತಿಗಳು ಹೊರಗಡೆ ಬರ್ತವೆ, ಯಾಕಂದ್ರೆ ಒಬ್ಬ ಮೇಜರ್ ಇಕ್ಬಾಲ್ ಅಂತಕ್ಕಂಥ ಅಧಿಕಾರಿ ಏನು I S ಐದಲ್ಲಿದ್ದ, ಆತ ತಹವೂರ್ ರಾಣಾ ಮತ್ತು ಡೇವಿಡ್ ಕೋಲ್ಮನ್ ಹೆಡ್ಲಿ ಒಂದು ಸ್ಥಳದಲ್ಲಿ ಭೇಟಿಯಾಗಿದ್ರು. ಅದಾದ ನಂತರ ಲಷ್ಕರ್ ಎ ತೊಯ್ಬಾದ ಒಬ್ಬ ಕಮಾಂಡರ್ ಜೊತೆಗೆ ತಹವೂರ್ ರಾಣಾ ಮತ್ತು ಡೇವಿಡ್ ಕೋಲ್ಮನ್ ಹೆಡ್ಲಿಯ ಸಂಪರ್ಕ ಬೆಳೀತು. ಅಲ್ಲಿಂದ ಫಂಡಿಂಗ್ ಬಂತು. ಆ ಫಂಡಿಂಗ್ ಅನ್ನ ಬಳಸ್ಕೊಂಡು ಡೇವಿಡ್ ಹೆಡ್ಲಿಯನ್ನ ಐದು ಬಾರಿ ತನ್ನದೇ ಇಮಿಗ್ರೇಷನ್ ಆಫೀಸ್ನ ಫ್ರಂಟ್ ಅನ್ನ ಬಳಸ್ಕೊಂಡು ತಹವೂರ್ ರಾಣಾ ಆತನನ್ನ ಕಳಿಸಿದ್ದ. ಅಷ್ಟೇ ಅಲ್ಲ, ತಹವೂರ್ ರಾಣಾ ಒಮ್ಮೆ ಭಾರತಕ್ಕೆ ಬಂದು ಕೂಡ, ಅಂದ್ರೆ ನವೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಎಂಟರಂದು ಏನ್ ದಾಳಿ ನಡೀತು, ಅದಕ್ಕೆ ಐದು ದಿನಗಳ ಮುಂಚಿನವರೆಗೆ ಹತ್ತು ದಿನ ಬಂದು ತಹವೂರ್ ರಾಣಾ ಭಾರತದಲ್ಲಿದ್ದ. ತಾಜ್ ಹೋಟೆಲ್ಗೂ ಹೋಗಿದ್ದ, ರೆನಿಸನ್ಸ್ ಪವಾಯ್ ಹೋಟೆಲ್ಗೂ ಹೋಗಿದ್ದ. ಆ ಕಾರಣದಿಂದ ತಹವೂರ್ ರಾಣಾಗೆ ಮುಂಬೈ ದಾಳಿ ನೋಡಿ, ಮುಂಬೈ ದಾಳಿಯಲ್ಲಿ ಪಾಕಿಸ್ತಾನದ ಪಾತ್ರವಿದೆ ಅಂತಕ್ಕಂಥದ್ದನ್ನ ಭಾರತ ಪದೇ ಪದೇ ಇಂಟರ್ನ್ಯಾಷನಲ್ ಕಮ್ಯುನಿಟಿಗೆ ಹೇಳಿದೆ. ಪಾಕಿಸ್ತಾನಕ್ಕೂ ಕೂಡ ಭಾರತ ಸರ್ಕಾರ ಸ್ವತಃ Ajit Doval, national security adviser, ಅನೇಕ ಡೋಸಿಯರ್ಗಳನ್ನ ಅಧಿಕೃತ ರೂಪದಲ್ಲಿ ಪಾಕಿಸ್ತಾನಕ್ಕೆ ಕೊಡಲಾಗಿದೆ, ಯಾರ್ಯಾರು ಇದ್ರಲ್ಲಿ ಭಾಗಿಯಾಗಿದ್ರು ಅಂತಕ್ಕಂಥದ್ದು. ಯಾಕಂದ್ರೆ ಮುಂಬೈ ದಾಳಿಯ ಸಂದರ್ಭದಲ್ಲಿ ಜೋಗೇಶ್ವರಿಯಿಂದ ಒಂದು ಸಿಮ್ ಆಪರೇಟ್ ಆಗ್ತಾ ಇತ್ತು. ಆ ಸಿಮ್ನ ಮೂಲಕ ಆರು ಜನರ ಸಂಪರ್ಕ ಇತ್ತು. ಆ ಸಿಮ್ ಜೊತೆಗೆ ಪಾಕಿಸ್ತಾನದ ಸಂಪರ್ಕ ಇತ್ತು ಅಂತಕ್ಕಂಥದ್ದು ನಂತರ ಗೊತ್ತಾಗಿರ್ತಕ್ಕಂಥ ಸತ್ಯ. ಆ ಕಾರಣದಿಂದ ಪಾಕಿಸ್ತಾನದ ಸ್ಟೇಟ್ ಆಕ್ಟರ್ಸ್ಗಳು ಯಾರ್ಯಾರಿದ್ರು, ಕೇವಲ I S ಐನ ಮೇಜರ್ ಅಧಿಕಾರಿ ಈ ರೀತಿಯ ಕಾನ್ಸ್ಪಿರಸಿಯನ್ನ ಪ್ಲಾನ್ ಮಾಡ್ಲಿಕ್ಕಾಗಲ್ಲ. ಆತನ ಮೇಲೆ ಯಾರ್ಯಾರಿದ್ರು, ಯಾವ ರೀತಿಯಾಗಿರ್ತಕ್ಕಂಥ ಹೈರಾರ್ಕಿಯಲ್ಲಿ ಸಂದೇಶಗಳನ್ನ ಕೊಡ್ಲಾಗ್ತಾ ಇತ್ತು ಅಂತಕ್ಕಂಥದ್ದರ ಬಗ್ಗೆ ಹೆಚ್ಚಿನ ಮಾಹಿತಿ ತಹವೂರ್ ರಾಣಾ ಮಾತ್ರ ಕೊಡಬಲ್ಲ.
Okay
ಡೇವಿಡ್ ಕೋಲ್ಮನ್ ಹೆಡ್ಲಿಯ ಒಂದು ಎಕ್ಸ್ಟ್ರಾಡಿಷನ್ ಅನ್ನ ಕೂಡ ಭಾರತ ಅಮೆರಿಕ ಕೇಳಿತ್ತು. ಆದರೆ ನಾನಾ ಕಾರಣಗಳಿಗೋಸ್ಕರ ಡೇವಿಡ್ ಹೆಡ್ಲಿಯ ಎಕ್ಸ್ಟ್ರಾಡಿಷನ್ಗೆ ಅಮೆರಿಕ ಒಪ್ಪಿಲ್ಲ.
yes
ತಹವೂರ್ ರಾಣಾನನ್ನ ಭಾರತಕ್ಕೆ ಒಪ್ಪಿಸಿದೆ. Tahawwur Rana was a major link between I S I, Lashkar e Taiba, David Headley. ಆ ಕಾರಣದಿಂದ, ಯಾಕಂದ್ರೆ ಐದು ಜನ ಉಗ್ರರು ಎನ್ಕೌಂಟರ್ ಆದ್ರು, ಅಜ್ಮಲ್ ಕಸಬ್ ಒಬ್ಬ ಜೀವಂತವಾಗಿ ಸೆರೆ ಹಿಡಿದ, ಆತನ ವಿಚಾರಣೆಯಲ್ಲಿ ಕೆಲ ಮಾಹಿತಿಗಳು ಭಾರತಕ್ಕೆ ದೊರಕಿದ್ವು, ಅದನ್ನ ಡೋಸಿಯರ್ ರೂಪದಲ್ಲೂ ಕೂಡ ಕೊಡ್ಲಾಯ್ತು. ಆದ್ರೆ ತಹವೂರ್ ರಾಣಾನ ಸ್ಟೇಟ್ಮೆಂಟ್ ಏನಿರುತ್ತೆ, ಯಾಕಂದ್ರೆ ಯು ಎಸ್ ಕೋರ್ಟ್ನಲ್ಲಿ ಆತ I S I ಜೊತೆ ಕೆಲಸ ಮಾಡ್ತಿದ್ದೆ ಅಂತಕ್ಕಂಥದ್ದನ್ನ ಒಪ್ಪಿಕೊಂಡಿದ್ದಾನೆ.
hmm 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 hmm
ಈ ಸಂದರ್ಭದಲ್ಲಿ ಕೋಪರ್ ಹೆಗನ್ ಅಟ್ಯಾಕ್ಸ್ ಮತ್ತು ಮುಂಬೈ ಅಟ್ಯಾಕ್ಸ್ನಲ್ಲಿ ತನ್ನ ಪಾತ್ರ ಇತ್ತು ಅಂತಕ್ಕಂಥದ್ದನ್ನ ಡೇವಿಡ್ ಹೆಡ್ಲಿ ಮತ್ತು ತಹವೂರ್ ರಾಣಾ ಒಪ್ಕೊಂಡಿದ್ರು.
okay
ಆ ದೃಷ್ಟಿಯಿಂದ ಮುಂಬೈ ದಾಳಿಯ ನಿಜವಾದ ಸೂತ್ರಧಾರರು ಯಾರಿದ್ರು, ಸರ್ಕಾರದ ಮಟ್ಟದಲ್ಲಿತ್ತ, ಬರೀ I S ಐನ ಕೆಳ ಅಧಿಕಾರಿಗಳ ಮಟ್ಟದಲ್ಲಿ ಇದಿರ್ಲಿಕ್ಕೆ ಸಾಧ್ಯ ಇಲ್ಲ.
hmm hmm
ಹೀಗಾಗಿ ಆ ಪಾಕಿಸ್ತಾನ್ ಸ್ಟೇಟ್ ಆಕ್ಟರ್ಸ್ಗಳ ಬಗ್ಗೆ ಎವಿಡೆನ್ಸ್ ಕಲೆಕ್ಟ್ ಆಗಬೇಕಾದ್ರೆ ತಹವೂರ್ ರಾಣಾನ ಸ್ಟೇಟ್ಮೆಂಟ್ ಏನಿದೆ, it is crucial for Indian security establishment. Shweta.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.